ಬಿಡ್ತಾ ಇಲ್ಲ.
ನಿನಗೆ ಬರಲ್ಲ ದೇವರು?
ಇವಾಗ ಬರಲ್ಲ ಸ್ವಾಮಿ, ಅದು ಕಾರ್ಯ ಇಟ್ಟ ಮೇಲೆ ಬರ್ತದೆ.
ಬರ್ತದ? ನಿನಗೂ ಬರ್ತದ?
ಹ್ಞೂ
ಯಾವ ದೇವರು ಅದು?
ಮಾರಮ್ಮ
ಮಾರಮ್ಮ. ಬಂದು ಏನ್ ಮಾಡ್ತದೆ?
ಒಂದೇನು ಮಾಡ್ತದೆ, ಇರೋ ಕಷ್ಟನ ಹೇಳ್ತದೆ, ಎಲ್ರು ಹೋಯ್ತದೆ. ಇನ್ನೇನು ಹೇಳ್ತದೆ ಸ್ವಾಮಿ?
ಎಷ್ಟು ಜನಕ್ಕೆ ಬರ್ತದೆ ನಿಮ್ಮ ದೇವರು?
ಮಿಲಿಯನ್ ದೇವರುಗಳು ಸುಮಾರು ಬರ್ತದೆ ಸ್ವಾಮಿ.
ಅಲ್ಲ, ಎಲ್ಲ ಮಕ್ಕಳೆಲ್ಲ
ಅಲ್ಲಿ ಹೋಗ್ಬಿಟ್ಟವ್ ಸರ್, ಎಲ್ಲ ಫಂಕ್ಷನ್ ಹತ್ರ ಹೋಗ್ಬಿಟ್ಟವ್ ಸರ್.
ಅಲ್ಲಿ ಎಲ್ಲ ಮುಂದ್ಗಡೆ ಸ್ವಾಮಿ, ಮುಂದ್ಗಡೆ ಇದ್ದಾರೆ ತಮ್ಮ ನೋಡ.
ಫಂಕ್ಷನ್ ಹತ್ರ ಇದ್ದಾರೆ ಸರ್. ಅದಕ್ಕೆ
ಇಲ್ಲ, ಇದು ನಮ್ಮ
ಸರ್ DHO ಇಲ್ಲೇ ಇದ್ದಾರೆ.
ನನ್ನ ಮನೆ ಸ್ವಾಮಿ ಅದು, ನನ್ನ ಮನೆ ಇದು,
ಸಣ್ಣಪ್ಪನ ಮನೆ, ನಮ್ಮ ಮನೆ ಅಲ್ಲಿ ಇದೆ ಸ್ವಾಮಿ.
ಯಾರ ಮನೆ ಇದು?
ನನ್ನ ಮನೆ ಸ್ವಾಮಿ, ನಂದು.
ಆ ನಿಮ್ ತಮ್ಮನ?
ಇಲ್ಲ,
ನೀನೇ ನೀನ್ ಮನೆಯವನ ನೀನು?
ಈ ಮನೆ
ಮತ್ತೆ ದುಡ್ಡು ನೀನ್ ಇವನು ಕೊಟ್ಬಿಟ್ನಲ್ಲ.
ನಂದು ಏನಿಲ್ಲ ಸ್ವಾಮಿ, ನಮ್ದು ಕಷ್ಟ ಅಂದ್ರೆ ಏನಿಲ್ಲ, ಒಂದ್ ಸ್ವಲ್ಪ ಕರೆಂಟದು, ಸ್ವಲ್ಪ ನೀರು, ಈ ಸ್ವಲ್ಪ ನಮ್ಮ ಒಂದು 27 ಮನೆಗಳು ಸ್ವಲ್ಪ ಸ್ಯಾಂಕ್ಷನ್ ಆಗಿ, ಜಮೀನು ಒಂದು 3 ಎಕರೆ ಅಷ್ಟು.
ಓದಿದ್ಯಾ
ಇಲ್ಲ ಸ್ವಾಮಿ, 4ನೇ ತರಗತಿ ಮುಂಚೆ ಓದಿದ್ದು ಸ್ವಾಮಿ.
ನಾನು 4ನೇ ಕ್ಲಾಸ್ ಸ್ವಾಮಿ, ಅವರು 4ನೇ ಕ್ಲಾಸೇ
ನೀನು?
4 ಇದೇ ಹುಡುಗರು ಸ್ಕೂಲಲ್ಲಿ
ಪಾಸ್ ಆದು. ನಮ್ಮ ಸಿಟಿನೇ ಸಿಕ್ಕನಿಲ್ಲ ಸ್ವಾಮಿ, ಹಳಬರು ಕಾಲದಲ್ಲಿ ಕೊಡ್ಲಿಲ್ಲ.
ಸೀಟ್ ಕೊಡ್ಲಿಲ್ವಾ?
ಅಂದ್ರೆ ಮುಂದಕ್ಕೆ ಸರ್ ಆಶ್ರಮ ಸ್ಕೂಲಲ್ಲಿ ಹೋದ್ರು ಸರ್ ಇವರು.
ಆಶ್ರಮ ಶಾಲೆ ಇಲ್ಲೇ ಓದಿದ್ದು.
4ನೇ ಕ್ಲಾಸ್ ಅಷ್ಟೇ ಈ ಆಡಿಗಳಲ್ಲಿ ಇರೋದು.
ಓದಿದ್ದು.
ಮತ್ತೆ ನೆಕ್ಸ್ಟ್ HD ಕೋಟೆಗೆ ಹೋಗ್ಬೇಕಾಯ್ತು 5ನೇ ಕ್ಲಾಸ್ಗೆ. ಹಾಗಾಗಿ ಆಗಿಲ್ಲ.
ಆವಾಗ ತಂದೆ ತಾಯಿ ತೀರೋದ್ರು, ಅವರೇ ತೀರೋದ್ರು ಸ್ವಾಮಿ.
ಈಗ ತಾವು ಬಂದ್ಮೇಲೆ ಅದನ್ನ 8.
ನಾವು ಎಲ್ಲಿಂದ ಹೋಗೋದಾಗ?
ನಿಮ್ಮಪ್ಪ ಏನಾಗಿದ್ದ?
ನಮ್ಮಪ್ಪ ಏನಿಲ್ಲ, ದಯ್ಯ ದೇವ್ರನ್ನೆಲ್ಲ ಪೂಜೆ ಮಾಡ್ತಿದ್ರು, ಅದಷ್ಟೇ. ಸ್ವಲ್ಪ ಮೈ ಬಂದ್ಕೊಂಡು ಆಡ್ತಿತ್ತು ದೇವರು.
ದೇವ್ರ ಬತ್ತಿತ್ತ?
ಮಾರಮ್ಮ ದೇವಸ್ಥಾನದಲ್ಲಿ ಜಾತ್ರೆ ಮಾಡ್ತಾಯಿದ್ರು ಆಗಿನ ಕಾಲದಲ್ಲಿ ಸ್ವಾಮಿ.
ಹಾ,
ಅದು ಇವಾಗ ನಡೀತಾನೂ ಬಿಡ್ತಾ ಇಲ್ಲ.
ನಿನಗೆ ಬರಲ್ಲ ದೇವ್ರು?
ಇವಾಗ ಬರಲ್ಲ ಸ್ವಾಮಿ, ಅದು ಕಾರ್ಯ ಇಟ್ಟ ಮೇಲೆ ಬರ್ತದೆ.
ಬರ್ತದ? ನಿನಗೂ ಬರ್ತದ?
ಹ್ಞೂ
ಯಾವ ದೇವ್ರು ಅದು?
ಮಾರಮ್ಮ
ಮಾರಮ್ಮ. ಬಂದು ಏನ್ ಮಾಡ್ತದೆ?
ಒಂದೇನು ಮಾಡ್ತದೆ, ಇರೋ ಕಷ್ಟನ ಹೇಳ್ತದೆ, ಎಲ್ರು ಹೋಯ್ತದೆ. ಇನ್ನೇನು ಹೇಳ್ತದೆ ಸ್ವಾಮಿ?
ಎಷ್ಟು ಜನಕ್ಕೆ ಬರ್ತದೆ ನಿಮ್ಮ ದೇವರು?
ಮಿಲಿಯನ್ ದೇವರುಗಳು ಸುಮಾರು ಬರ್ತದೆ ಸ್ವಾಮಿ.
ಅಲ್ಲ.